ತರಳಬಾಳು ಶ್ರೀಗಳಾದ ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಮೊದಲನೆಯದಾಗಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಇಂದಿನ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ಹಾಗೂ ಗೌರವಾನ್ವಿತ ಅತಿಥಿಗಳಿಗೂ ವಿದ್ಯಾರ್ಥಿಗಳಿಗೂ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಭಕ್ತ ಸಮೂಹಕ್ಕೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಶಿವಶರಣರ ಉದಾತ್ತ ಚಿಂತನೆಗಳನ್ನು ಲೋಕಕ್ಕೆ ಸಾರುವ ಬೆಳಕಿನ ಕಿರಣ ಈ ತರಳಬಾಳು ಹುಣ್ಣಿಮೆ. 12ನೆಯ ಶತಮಾನದಲ್ಲಿ ಬೆಳಗಿದ ಕ್ರಾಂತಿಯೋಗಿ ಮರುಳಸಿದ್ದ ಗುರುಗಳ ಜನಮುಖ ನಡೆ ಅನನ್ಯ. ಮೌಢ್ಯತೆಯೇ ತುಂಬಿರುವಂತಹ ಸಮಾಜದಲ್ಲಿ ಅರಿವಿನ ಜ್ಯೋತಿ ಬೆಳಗಿಸಿದವರು ಕ್ರಾಂತಿಯೋಗಿ ಶ್ರೀ ಮರುಳಸಿದ್ದರು. 12ನೆಯ ಶತಮಾನದಲ್ಲಿ ಅರಿವಿನ ಜ್ಯೋತಿ ಬೆಳಗಿದ ಮಹಾನ್ ಶರಣರು ಸರ್ವರಿಗೂ ಸಮಾನತೆ ಎಂಬ ಬೆಳಕು ಹರಿಸಿದವರು. ಅವರು ಇಂದು ಹಚ್ಚಿದ ಜ್ಯೋತಿ ಇಂದಿಗೂ ಕೂಡ ಬೆಳಗುತ್ತಿದೆ. ತರಳಬಾಳು ಹುಣ್ಣಿಮೆ ಮಹೋತ್ಸವ ಇದು ಕೇವಲ ಒಂದು ಕಾರ್ಯಕ್ರಮವಲ್ಲ, ಎಲ್ಲ ಜಾತಿ ಧರ್ಮಗಳ ಸಮ್ಮಿಲನದ ಅಮೃತ ಗಳಿಗೆಯ ಮಹೋತ್ಸವ. ವಿಶ್ವಬಂಧು ಮರುಳಸಿದ್ದರು ತೆಲುಗು ಬಾಳು ಸಿದ್ದಯ್ಯನಿಗೆ ಸದ್ಧರ್ಮ ಪೀಠದಲ್ಲಿ ಕುಳ್ಳಿರಿಸಿ ತರಳ ನೀ ಬಾಳು ಎಂದು ಆಶೀರ್ವದಿಸಿದಂತೆ ಇಂದಿನ ನಮ್ಮ ಪರಮ ಪೂಜ್ಯ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಎಲ್ಲ ಜಾತಿ ಧರ್ಮದ ಸದ್ಭಕ್ತರಿಗೆ ತರಳ ನೀನು ಬಾಳಿ ಎಂದು ಆಶೀರ್ವದಿಸುತ್ತಾ ಇಂದಿನ ತರಳಬಾಳು ಹುಣ್ಣಿಮೆ ಮಹೋತ್ಸವವನ್ನು 76ನೇ ವರ್ಷದ ತನಕ ವಿಜೃಂಭಣೆಯಿಂದ ಸಾಗಿಸುತ್ತಿರುವುದು ವಿಶೇಷ. ತರಳಬಾಳು ಹುಣ್ಣಿಮೆಯ 9 ದಿನದ ಕಾರ್ಯಕ್ರಮ ಎಲ್ಲ ಜಾತಿ ಧರ್ಮದ ಧರ್ಮಗುರುಗಳನ್ನು ಕರೆಸಿ ಅವರಿಂದ ಸಮಾಜಕ್ಕೆ ಅನ್ಯೂನತೆಯ ಸಂದೇಶವನ್ನು ಸಾರುವ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂತಹ ಶ್ರೇಷ್ಠರಿಂದ ಎಲ್ಲ ಸದ್ಭಕ್ತರಿಗೆ ಒಂದೇ ವೇದಿಕೆಯಲ್ಲಿ ಜ್ಞಾನಾರ್ಜನೆಯನ್ನು ಉಣಬಡಿಸುವಂತಹ ಮಹಾನ್ ವೇದಿಕೆ ಎಂದರೆ ಅತಿಶಯೋಕ್ತಿಯಾಗದು. ತರಳಬಾಳು ಹುಣ್ಣಿಮೆ ಆಚರಣೆಯಿಂದ ಕೇವಲ ಜ್ಞಾನಾರ್ಜನೆ ವೃದ್ಧಿಸದೆ ಹುಣ್ಣಿಮೆ ನಡೆದ ಸ್ಥಳಗಳಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬೆಳೆಯಲು ಪರಮ ಪೂಜ್ಯರ ಪರಿಶ್ರಮ ಅವಿಸ್ಮರಣೀಯ. ಪರಮ ಪೂಜ್ಯರು 9 ದಿನಗಳು ತಮ್ಮ ಆಶೀರ್ವಚನದಲ್ಲಿ ತಿಳಿಸುವಂತಹ ವಿಷಯಗಳನ್ನು ನಾವೆಲ್ಲ ಸದ್ಭಕ್ತರು ಕೇಳಿಸಿಕೊಂಡು ಇಲ್ಲಿಯೇ ಬಿಟ್ಟು ಹೋಗದೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಈ ಕಾರ್ಯಕ್ರಮದ ಉದ್ದೇಶ ಯಶಸ್ವಿಯಾಗುವುದು ಎನ್ನುವುದು ನನ್ನ ಅಭಿಪ್ರಾಯ.
ಶ್ರೀಗಳ ಕೆರೆಗಳನ್ನು ತುಂಬಿಸುವಂತಹ ಯೋಜನೆಗೆ ಸ್ಫೂರ್ತಿಯಾಗುವ ಮೂಲಕ ನಮ್ಮ ರೈತರ ಬದುಕನ್ನು ಹಸನಾಗಿಸಿದ ಕೀರ್ತಿ ತರಳಬಾಳು ಶ್ರೀಗಳಿಗೆ ಸಲ್ಲುತ್ತದೆ. ಪ್ರತಿ ಸೋಮವಾರ ಸಿರಿಗೆರೆಯಲ್ಲಿ ನಡೆಯುತ್ತಿರುವಂತಹ ನ್ಯಾಯಪೀಠ ಸಾಕ್ಷಿ ಆಧಾರಗಳ ಆಧಾರಕ್ಕಿಂತ ಮಾನವೀಯತೆ ಆಧಾರದ ಮೇಲೆ ನೀಡುವ ತೀರ್ಪಿನಿಂದ ದೇಶ ವಿದೇಶಗಳಲ್ಲೂ ಸಹ ಮೆಚ್ಚುಗೆಗೆ ಪಾತ್ರವಾಗಿದೆ. ಮತ್ತು ಶ್ರೀಗಳು ಆನ್ಲೈನ್ ಮೂಲಕ ಕೂಡ ನಮ್ಮ ಶರಣ ಸಾಹಿತ್ಯವನ್ನು, ವಚನಗಳನ್ನು ಕೂಡ ಕೇವಲ ಭಾರತ ದೇಶದ ವಿಭಿನ್ನ ಭಾಷೆಗಳಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬೇರೆ ಭಾಷೆಗಳಲ್ಲೂ ಕೂಡ ಅದನ್ನು ಅನುವಾದ ಮಾಡಿಬಿಟ್ಟು ಬಹಳ ಚೆನ್ನಾಗಿ ಆನ್ಲೈನ್ನಲ್ಲಿ ನಾವು ನಮ್ಮ ಶರಣರ ವಚನಗಳನ್ನು ಕೂಡ ನಾವು ಓದಿ ಕಲಿತು ನಮ್ಮ ಮುಂದಿನ ಪೀಳಿಗೆಗೆ ಒಂದು ದೊಡ್ಡ ಶೈಕ್ಷಣಿಕವಾಗಿ ಒಂದು ಕ್ರಾಂತಿ ಕೆಲಸವನ್ನು ಕೂಡ ಗುರುಗಳು ಮಾಡಿದ್ದಾರೆ. ಪ್ರತಿ ಮಹಿಳೆಯರು, ಚಿಕ್ಕ ಮಕ್ಕಳಲ್ಲದೆ ಇಲ್ಲಿ ನೆರೆದಿರುವಂತಹ ಸಹಸ್ರಾರು ಸದ್ಭಕ್ತರು, ನಿಮ್ಮೆಲ್ಲರ ಹುಮ್ಮಸ್ಸು, ಎಷ್ಟೊಂದು ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದೀರಾ, ಸಾಕಷ್ಟು ಜನರು ದಾವಣಗೆರೆ ಕ್ಷೇತ್ರದಿಂದ ಕೂಡ ಬಂದಿದ್ದೀರಾ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಆಮೇಲೆ ತರಳಬಾಳು ಹುಣ್ಣಿಮೆ ಮಹೋತ್ಸವದ ಮೂಲಕ ಗುರುಗಳು ಸಮಾಜಕ್ಕೆ ಸಾರ್ತಾ ಇರುವಂತಹ ಸಮಾನತೆಯ ಸಂದೇಶ ಯಶಸ್ವಿಯಾಗಲಿ ಎಂದು ನಾನು ಕೂಡ ನಿಮ್ಮೆಲ್ಲರಂತೆ ವಿಶೇಷವಾಗಿ ಈ ಒಂದು ವೇದಿಕೆಯಲ್ಲಿ ಅದನ್ನು ಕಂಡ್ಕೊಂಡು ಬರ್ತಾ ಇದ್ದೀನಿ. ಇದು ಎರಡನೇ ಬಾರಿ ನಾನು ತರಳಬಾಳು ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು. 76ನೇ ತರಳಬಾಳು ಹುಣ್ಣಿಮೆ ಮಹೋತ್ಸವ ಸಮಾಜದಲ್ಲಿರುವಂತಹ ಅಂಕುಡೊಂಕುಗಳನ್ನು ತಿದ್ದುತ್ತಾ ಎಲ್ಲ ಸದ್ಭಕ್ತರನ್ನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಜಾತಿ ಧರ್ಮಗಳ ಸಮ್ಮಿಲನದ ಸಂಕೇತವಾಗಿ ನೂರಾರು ವರ್ಷ ಯಶಸ್ವಿಯಾಗಿ ಇದೇ ರೀತಿ ಶ್ರೀಗಳ ಕಾರ್ಯಕ್ರಮ ಮುಂದುವರಿಯಲಿ ಎನ್ನುವುದು ನಿಮ್ಮೆಲ್ಲರಂತೆ ನನ್ನ ಆಸೆಯೂ ಕೂಡ. ಶ್ರೀಗಳವರ ಆಧುನಿಕ ಭಗೀರಥರು ಅಂತಲೇ ನಮ್ಮ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿದ್ದಾರೆ. 22 ಕೆರೆಗಳ ಜೋಡಣೆ ಕೆಲಸ ಇರ್ಬೋದು, 57 ಕೆರೆಗಳ ಜೋಡಣೆ, ಒಟ್ಟಾರೆ ರೈತರ ಸಮಸ್ಯೆಗಳ ಸಂಪೂರ್ಣ ಅರಿವು ಶ್ರೀಗಳಿಗಿದೆ. ಅವರು ಮೊದಲು ಶುರು ಮಾಡಿದ್ದೇ 22 ಕೆರೆಗಳ ಜೋಡಣೆ ಕೆಲಸ. ಕಾರಣಾಂತರದಿಂದ, ಕಳಪೆ ಕಾಮಗಾರಿಯಿಂದ ಆ ಒಂದು ಶ್ರೀಗಳ ಮುಂದಾಳಿತ್ವದಿಂದ ನಡೆದಂತಹ ಕೆಲಸ ಈಗ ಸದ್ಯಕ್ಕೆ ಪರಿಪೂರ್ಣವಾಗಿ ಯಶಸ್ವಿಯಾಗಿ ನಡೀತಾ ಇಲ್ಲ.
ಇದನ್ನು ಅರಿತಂತ ಉಸ್ತುವಾರಿ ಸಚಿವರು SS Mallikarjuna ಅವರು, ನಾವೆಲ್ಲರೂ ಕೂಡ DK Shivakumar ಅವರು, ಇರಿಗೇಷನ್ ಮಿನಿಸ್ಟರ್ ಅವ್ರನ್ನ ಕಂಡುಬಿಟ್ಟು ಈ ಪೈಪ್ಲೈನ್ ಕಾಮಗಾರಿಯನ್ನ ಶೀಘ್ರದಲ್ಲೇ ಗುಣಮಟ್ಟದಲ್ಲಿ ಮಾಡಬೇಕು ಅಂತ ಮನವಿ ಮಾಡ್ಕೊಂಡಿದ್ದೀವಿ. ಇನ್ನು ಶೀಘ್ರದಲ್ಲೇ ಆ ಕೆಲಸ ಕೂಡ ಶುರುವಾಗಲಿದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಆಫೀಸಿಗೆ ಬಂದ್ಬಿಟ್ಟು ಸಾಕಷ್ಟು ಜನ ರೈತರು, ಕೊನೆ ಭಾಗದ ರೈತರು, ಅವರು ಕೂಡ ಇಷ್ಟು ಒಳ್ಳೆ ಮಳೆ ಆಗಿದೆ ಈ ಬಾರಿ, ಆದರೂ ಕೂಡ ಕೊನೆ ಭಾಗದ ರೈತರಿಗೆ ನೀರು ಮುಟ್ತಾ ಇಲ್ಲ ಅಂತ ಅದರ ಸಮಸ್ಯೆ ಕೂಡ ಕೇಳಿದ್ದಾರೆ. ಅದರದ್ದು ಒಂದು ಸರ್ವೆ ಮಾಡಿಬಿಟ್ಟು ಈಗ ಶೀಘ್ರದಲ್ಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಕಂಡ್ಬಿಟ್ಟು ನಮ್ಮ ಭಾಗದ ರೈತರ, ಕೊನೆ ಭಾಗದ ರೈತರಿಗೆ ಸಮಸ್ಯೆಗೆ ಅನುದಾನ ಕೊಡ್ಲಿಕ್ಕೆ ನಾನು ಕೂಡ ಬರೋ ದಿನದಲ್ಲಿ ಹೋಗಿ ಕಾಣ್ತಾ ಇದ್ದೀನಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ SSK trust ಮೂಲಕ ಇವತ್ತಿರೋ ಟಾಪಿಕ್ ಏನು ಅಂದ್ರೆ ಆರೋಗ್ಯ ಮತ್ತು ಸಮಾಜ. ಈಗಾಗಲೇ ಇಬ್ಬರು ಡಾಕ್ಟರ್ಸು, ಸ್ಪೆಷಲಿಸ್ಟು ಕಣ್ಣಿನ ಸಮಸ್ಯೆಗಳ ಬಗ್ಗೆ ಹಾಗೂ ಮಹಿಳೆಯರಲ್ಲಿರುವಂತಹ ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ ವಿಸ್ತಾರವಾಗಿ ನಿಮಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ನಾನು ಹೇಳಬೇಕಾಗಿರೋದು ಏನು ಅಂದ್ರೆ, ಆರೋಗ್ಯ ಅಂದ್ರೆ ಅದರಲ್ಲಿ ದೈಹಿಕ, ಮಾನಸಿಕ, ಸಾಮಾಜಿಕ ಹಾಗೂ ಧಾರ್ಮಿಕ ಆರೋಗ್ಯವನ್ನ ಒಳಗೊಂಡಿದೆ. ಈಗ ದೈಹಿಕ ಆರೋಗ್ಯ ಯಾವ ರೀತಿ ನಾವು ನಮ್ಮ ಫಿಸಿಕಲ್ ಹೆಲ್ತ್ನ, ಫಿಟ್ನೆಸ್ನ ಮೇಂಟೈನ್ ಮಾಡ್ಬೋದು ಅಂತ ಎಲ್ಲರಿಗೂ ಗೊತ್ತಿದೆ. ಏನೇನು ಮಾಡ್ಬೋದು ನಾವೆಲ್ಲರೂ? ಪ್ರತಿದಿನ ಒಂದು 20 ನಿಮಿಷ ಕನಿಷ್ಠ ವಾಕ್ ಮಾಡಬೇಕಾಗಿದೆ. ದಾವಣಗೆರೆಯಲ್ಲಿ, ಆಮೇಲೆ ಹಳ್ಳಿಗಳಲ್ಲಿ ಕೆರೆ ಸುತ್ತಲೂ ಓಡಾಡಿ ಒಂದು 20 ನಿಮಿಷ. ಈಗ ಮೊಬೈಲ್ ಯೂಸ್ ಬಗ್ಗೆ ಹೇಳಿದ್ರು. ಸಂಜೆ ಆಯಿತು ಅಂದ ತಕ್ಷಣನೇ ಏನೇನು ಕಾರ್ಯಕ್ರಮಗಳು ಬರ್ತವೆ, ಎಲ್ಲರೂ ಕುಟುಂಬ ಸಮೇತ TV ಮುಂದೆ ಕುತ್ಕೊಳ್ತೀವಿ. ಅದ್ರ ಬದಲಿ ಹೋಗಿ ಡೈಲಿ ಒಂದು ಡಿಸಿಪ್ಲಿನ್ ರುಟೀನ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ವಾಕ್ ಮಾಡೋದು, ವ್ಯಾಯಾಮ ಮಾಡೋದು, ಮಕ್ಕಳಾಗಿದ್ರೆ ಹೋಗಿ ಯಾವುದಾದ್ರೂ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ನಲ್ಲಿ ದಿನ ಸಂಜೆ ಆ ಬಿಸಿಲು ಹೊತ್ತಿನಲ್ಲಿ ಆಟ ಆಡಿದ್ರೆ ಅವರಿಗೆ ವೈಟಮಿನ್ ಡಿ ಕೊರತೆ ಕೂಡ ಇರೋದಿಲ್ಲ. ಮತ್ತೆ ಅವರ ಬೆಳವಣಿಗೆ ಕೂಡ, ದೈಹಿಕ ಮಾನಸಿಕ ಬೆಳವಣಿಗೆ ಕೂಡ ಉತ್ತಮವಾಗುತ್ತೆ. ಇದರ ಜೊತೆಗೆ ಯೋಗ, ಆಮೇಲೆ ಪ್ರಾಣಾಯಾಮ, ಇದು ಕೂಡ ಪ್ರಸ್ತುತ ಟೈಮ್ನಲ್ಲಿ ನಾವು ನೋಡ್ತಾ ಇದ್ದೀವಿ ಎಷ್ಟು ಸ್ಟ್ರೆಸ್ ಇದೆ, ಹೌದ್ರಾ? 35 ವರ್ಷಕ್ಕೆ ಎಷ್ಟೋ ಜನ ಯಂಗ್ಸ್ಟರ್ಸು ಕಾರ್ಡಿಯಾಕ್ ಅರೆಸ್ಟು ಅಥವಾ ಹಾರ್ಟ್ ಅಟ್ಯಾಕ್ ಕೇಸಸ್ನ ಕಂಡು ಬರ್ತಾ ಇದೆ. ಸೊ ಆದ್ರಿಂದ ಸ್ಟ್ರೆಸ್ ಅನ್ನೋದು ನಂಬರ್ 1 ಫ್ಯಾಕ್ಟರ್ ಆಗಿದೆ. ಸ್ಟ್ರೆಸ್ ಕಡಿಮೆ ಮಾಡಬೇಕು ಅಂದ್ರೆ ನಾವು ಯೋಗ, ಪ್ರಾಣಾಯಾಮ ಮತ್ತೆ ಇದಲ್ಲದೆ ಹ್ಯಾಬಿಟ್ಸು, ಹಾಬೀಸ್ ಅಂತ ಹೇಳ್ತೀವಿ, ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಖಾಲಿ ಸಮಯದಲ್ಲಿ ನಾವು ಪುಸ್ತಕ ಓದೋದಿರ್ಬೋದು ಅಥವಾ ಗಾರ್ಡನಿಂಗ್ ಮಾಡೋದು, ಈ ರೀತಿಯ ಅಥವಾ ಕುಟುಂಬದ ಜೊತೆ ಸಮಯ ಕಳೆಯೋದು, ಈ ಒಂದು ಕ್ರಿಯೆಯಲ್ಲಿ ತೊಡಕೊಂಡ್ರೆ ಈ ಒಂದು ಮಾನಸಿಕ ಒತ್ತಡ ಕೂಡ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ನಾವು ಸಮಾಜಮುಖಿಯಾಗಿ ಕೆಲಸ ಮಾಡೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಎಷ್ಟೊಂದು ಸಮಾಜ ಸೇವೆ ಮಾಡಬೇಕು ಅಂದ್ರೆ ಆರೋಗ್ಯದ ನಿಟ್ಟಿನಲ್ಲಿ ವನ ಮಹೋತ್ಸವ ಕಾರ್ಯಕ್ರಮ ಮಾಡ್ಬೋದು ನೀವು, ಅಥವಾ ರಕ್ತದಾನ ಶಿಬಿರಗಳು ನಡೀತಾ ಇರ್ತವೆ, ಅಲ್ಲಿ ಹೋಗಿ ರಕ್ತದಾನ ಮಾಡೋದು. ಎಷ್ಟೊಂದು NGOs ಅವರು ಕೂಡ ಹೆಲ್ತ್ ಕ್ಯಾಂಪ್ಸ್ ಆರ್ಗನೈಸ್ ಮಾಡ್ತಾ ಇರ್ತಾರೆ, ಅಲ್ಲೋಗಿ ವಾಲಂಟಿಯರಿಂಗ್ ಕೆಲಸ ಕೂಡ ನೀವು ಮಾಡ್ಬೋದು. ಈ ರೀತಿ ನೀವು ಸಮಾಜ ಸೇವೆಯಲ್ಲಿ, ಆರೋಗ್ಯ ಸೇವೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರೆ ಆರೋಗ್ಯ ಅನ್ನೋದು ಕೇವಲ ಸರ್ಕಾರದ್ದು ಅಥವಾ ಇನ್ನೊಬ್ಬರ ಜವಾಬ್ದಾರಿ ಅನ್ನೋದಕ್ಕಿಂತ ಸ್ವಯಂ ಪ್ರೇರಿತರಾಗಿ ನಾವು ಎಷ್ಟರ ಮಟ್ಟಿಗೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ತೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಇದ್ರ ಜೊತೆಗೆ ನಾವು SSK trust ಅಪ್ಪಾಜಿ ಅವರು 2006ರಲ್ಲಿ ಈ ಟ್ರಸ್ಟ್ನ ಶುರು ಮಾಡಿದ್ವಿ. ಈ ಟ್ರಸ್ಟ್ನಿಂದ ನಾವು ಸುಮಾರು 20 ಕೋಟಿ ಹಣವನ್ನು ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿಯವರು ಟ್ರಸ್ಟ್ನಲ್ಲಿ ಇಟ್ಟಿದ್ದಾರೆ. ಈ ಟ್ರಸ್ಟ್ 20 ಕೋಟಿ ಹಣದಲ್ಲಿ ಬರ್ತಾ ಇರುವಂತಹ ಇಂಟ್ರೆಸ್ಟಿಂದ ನಾವು ನಮ್ಮ ದಾವಣಗೆರೆ ಸುತ್ತಮುತ್ತಲಿರುವಂತಹ BPL card ಹೋಲ್ಡರ್ಸಿಗೆ 3 ಸೇವೆಗಳನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದರಲ್ಲಿ ಡಯಾಲಿಸಿಸ್ ಸೇವೆ. ಡಯಾಲಿಸಿಸ್ ಯಾವಾಗ ಅವಶ್ಯಕತೆ ಇರುತ್ತೆ ಅಂದರೆ ಸಾಕಷ್ಟು ಪೇಷಂಟ್ಸ್ನಲ್ಲಿ ಕಿಡ್ನಿ ಸಮಸ್ಯೆ ಇರುತ್ತೆ. ಕಿಡ್ನಿ ಸಮಸ್ಯೆ ಇದ್ದಾಗ ಎರಡು ಸೊಲ್ಯೂಷನ್. ಒಂದು, ನಮ್ಮ ಕಿಡ್ನಿ ಕೆಲಸ ಮಾಡೋದಿಲ್ಲ, ಅದಕ್ಕೋಸ್ಕರ ಡಯಾಲಿಸಿಸ್ ಮೆಷೀನು ಅದು ಕಿಡ್ನಿ ಕೆಲಸ ಮಾಡುತ್ತೆ, ನಮ್ಮ ಬ್ಲಡ್ನ ಫಿಲ್ಟರ್ ಮಾಡುತ್ತೆ. ಸೊ ಈ ಡಯಾಲಿಸಿಸ್ ಮಾಡಿಸ್ಬೇಕು ಅಂದರೆ ಡಯಾಲಿಸಿಸ್ ಮಾಡಿಸ್ಬೇಕು, ಇಲ್ಲದ್ರೆ ಕಿಡ್ನಿ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ ಇಂಥ ಪೇಷಂಟ್ನಲ್ಲಿ. ಒಮ್ಮೆ ಡಯಾಲಿಸಿಸ್ ಮಾಡಿಸ್ಬೇಕು ಅಂದರೆ 2,500 ರೂಪಾಯಿ ಖರ್ಚು ಬೀಳುತ್ತೆ. ಈಗ ನಾವು SSK ಟ್ರಸ್ಟ್ನಲ್ಲಿ ಪ್ರತಿ ಡಾಕ್ಟರ್ಸ್ ಡಯಾಲಿಸಿಸ್ ಹೇಳುವಾಗ ವಾರದಲ್ಲಿ 2ರಿಂದ 3 ಬಾರಿ ಹೇಳ್ತಾರೆ. ಸೊ ಒಮ್ಮೆ ಡಯಾಲಿಸಿಸ್ ಮಾಡಬೇಕು ಅಂದರೆ 2,500 ರೂಪಾಯಿ ಖರ್ಚು ಬೀಳುತ್ತೆ. ಸೊ ಈಗ ವಾರದಲ್ಲಿ 2 ಸಲ ಅಂದರೆ 5,000, ತಿಂಗಳಿಗೆ ಎಷ್ಟಾಯ್ತು ರೀ ಅಲ್ಲಿಗೆ? ಎಷ್ಟಾಯ್ತು? 20,000 ಆಯ್ತು, ಹೌದ್ರಾ?
20,000. ಈಗ ನಮ್ಮಲ್ಲಿ ಬರುವಂತಹ ಪೇಷಂಟ್ಸು ಎರಡು ರೀತಿ ಇರ್ತಾರೆ. ಕೆಲವರು ಆಗ್ತಾನೆ ಯುವಕರು ಕೆಲ್ಸಕ್ಕೆ ಸೇರ್ಕೊಂಡಿರ್ತಾರೆ, ಯುವಕ ಯುವತಿ ಆಗ್ತಾನೆ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾರೆ. ಅವ್ರ ಸಂಬಳ ಇರೋದು ಕೇವಲ 15,000 ಅಷ್ಟೇ ಇರುತ್ತೆ. ಈಗ ಅವರ ವಯಸ್ಸಾದ ತಂದೆ ಅಥವಾ ತಾಯಿಗೆ ಕಿಡ್ನಿ ಸಮಸ್ಯೆ ಉಂಟಾಗಿ ಅವರಿಗೆ ಡಯಾಲಿಸಿಸ್ ಅವಶ್ಯಕತೆ ಇರುತ್ತೆ. ಸೊ ಇಂಥ ಸಮಯದಲ್ಲಿ ಆಗ್ತಾನೆ ಕೆಲಸಕ್ಕೆ ಸೇರ್ಕೊಂಡಿರೋಂಥ ಮಗನಿಗೆ 15,000 ತಿಂಗಳಿಗೆ ತಂದೆಯ ಅಥವಾ ತಾಯಿಯ ಮೆಡಿಕಲ್ ಖರ್ಚು ಮಾಡಬೇಕು ಅಂದ್ರೆ ಅದು ಒಂದು ದೊಡ್ಡ ಆರ್ಥಿಕ ಹೊಣೆ ಆಗುತ್ತೆ. ಸೊ ಇದು ಒಂದು ಸಿಚುವೇಶನ್ ಆದ್ರೆ, ಇನ್ನೊಂದು ಕಡೆ ಏನಾಗುತ್ತೆ ಅಂದ್ರೆ, ವಯಸ್ಸಾದ ತಂದೆ ತಾಯಿ ಇರ್ತಾರೆ, ರಿಟೈರ್ ಆಗಿರ್ತಾರೆ ಅವರು. ಮಗನಿಗೆ ಕೇವಲ 18 ವರ್ಷ, 20 ವರ್ಷ, ಅವನಿಗೆ ಕಿಡ್ನಿ ಸಮಸ್ಯೆ ಉಂಟಾಗಿ ಡಯಾಲಿಸಿಸ್ ಅವಶ್ಯಕತೆ ಇರುತ್ತೆ. ಸೊ ಈ ರೀತಿ ಸಮಾಜದಲ್ಲಿ ವಯಸ್ಸನ್ನು ಮೀರಿ ಡಯಾಲಿಸಿಸ್ ಸಮಸ್ಯೆಗಳಿದಾವೆ. ಈ ಡಯಾಲಿಸಿಸ್ ಇಂದ ಸಾಕಷ್ಟು ಆರ್ಥಿಕ ಹೊರೆ ಆಗುತ್ತೆ. 2 ವರ್ಷ, 3 ವರ್ಷ ತನಕ ಡಯಾಲಿಸಿಸ್ ಮಾಡಬೇಕು ಅಂದ್ರೆ ನೀವು ಯೋಚನೆ ಮಾಡಿ, ಒಂದು ತಿಂಗಳಿಗೆ 20,000 ಅಂದ್ರೆ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಅಂತ. ನಾವು SSK trust ಇಂದ ಪ್ರತಿ ತಿಂಗಳು ಸುಮಾರು 500 ಸೈಕಲ್ಸ್, ಒಮ್ಮೆ ಡಯಾಲಿಸಿಸ್ ಮಾಡಿದ್ರೆ ಅದಕ್ಕೆ ಒಂದ್ ಸೈಕಲ್ ಅಂತ ಹೇಳ್ತೀವಿ, 500 ಸೈಕಲ್ ಫ್ರೀಯಾಗಿ ಮಾಡ್ತಾ ಇದ್ದೀವಿ. 10 ಲಕ್ಷದಿಂದ 15 ಲಕ್ಷ ಫ್ರೀಯಾಗಿ ಬಡ ರೋಗಿಗೆ ಡಯಾಲಿಸಿಸ್ ಮಾಡ್ತಾ ಇದ್ದೀವಿ ಅಪ್ಪಾಜಿ ಅವ್ರ ಟ್ರಸ್ಟ್ ಇಂದ. ಇಲ್ಲಿಯವರೆಗೆ ಸುಮಾರು 20,000 ಫ್ರೀ ಡಯಾಲಿಸಿಸ್ ಸೈಕಲ್ಸ್ ಅಪ್ಪಾಜಿಯವರು ಟ್ರಸ್ಟ್ ಮೂಲಕ ನಾವು ಜನಸಾಮಾನ್ಯರಿಗೆ ಈಗಾಗಲೇ ಮಾಡಿದ್ದೀವಿ. ಇದ್ರ ಜೊತೆಗೆ ಮಹಿಳೆಯರಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ನಾವು ಫ್ರೀಯಾಗಿ ಹರೀಶ್, ಇದ್ರ ಜೊತೆಗೆ ಮಹಿಳೆಯರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ನಾವು ಉಚಿತವಾಗಿ ಹೆರಿಗೆ ಸೇವೆಯನ್ನು ಕೂಡ ಟ್ರಸ್ಟ್ನಲ್ಲಿ ಮಾಡ್ತಾ ಇದ್ದೀವಿ. ಯಾಕೆ ಈ ಎರಡು ಸೇವೆಗಳನ್ನ ನಾವು ಟ್ರಸ್ಟ್ನಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ಆರ್ಥಿಕ ಹೊರೆ. ಒಂದ್ಸಲ ನಾರ್ಮಲ್ ಡೆಲಿವರಿಗೆ 20,000 ಖರ್ಚು ಬೀಳುತ್ತೆ. ಅದೇ ಸರ್ಜರಿ ಮಾಡಿಸ್ಕೊಂಡ್ರೆ, ಸಿಸೇರಿಯನ್ ಸರ್ಜರಿ ಸುಮಾರು 50,000 ಖರ್ಚು ಬೀಳುತ್ತೆ. ಇದನ್ನ ಸಂಪೂರ್ಣ ಉಚಿತವಾಗಿ BPL card ಹೋಲ್ಡರ್ಸಿಗೆ ನಮ್ಮ ಟ್ರಸ್ಟ್ ಮೂಲಕ ನಾವು ಮಹಿಳೆಯರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಕೊಡ್ತಾ ಇದ್ದೀವಿ. ಆದ್ರೆ ಒಂದೇ ಒಂದು ಕಂಡೀಷನ್ನು, ಈ ಮಹಿಳೆಯರು ತಮ್ಮ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ, ಅಂದ್ರೆ 3 ತಿಂಗಳಿಂದ 5 ತಿಂಗಳು ಒಳಗೆ ನಮ್ಮ SSK ಟ್ರಸ್ಟ್ಗೆ, ಬಾಪೂಜಿ ಆಸ್ಪತ್ರೆ ಇರ್ಬೋದು ಅಥವಾ SSK ಟ್ರಸ್ಟ್ನಲ್ಲಿರುವಂತಹ ಹೈಟೆಕ್ ಆಸ್ಪತ್ರೆ, SS general ಆಸ್ಪತ್ರೆ, ಇಲ್ಲಿ ಬಂದ್ರೆ ಈ ಸೇವೆಯನ್ನ ನಾವು ಸಂಪೂರ್ಣ ಉಚಿತವಾಗಿ ಮಾಡ್ತಾ ಇದ್ದೀವಿ. ಇದರ ಮೂರನೇ ಸೇವೆ ಏನು ಫ್ರೀಯಾಗಿ ಅಂದ್ರೆ ಕ್ಯಾಟ್ರಾಕ್ಟ್ ಸರ್ಜರಿ, ಕಣ್ಣಿನ ಪೊರೆ ಚಿಕಿತ್ಸೆ. ಈ ಮೂರು ಸೇವೆಯನ್ನ ನಾವು ಸಂಪೂರ್ಣ ಉಚಿತವಾಗಿ ನಮ್ಮ SSK ಟ್ರಸ್ಟಿಂದ ಸುಮಾರು 8 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದ್ರ ಜೊತೆಗೆ ಆರೋಗ್ಯವೇ ಭಾಗ್ಯ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಈಗ ಪ್ರಸ್ತುತ ಸಮಯದಲ್ಲಿ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂತ ಹೇಳ್ತೀವಿ ಅಥವಾ ಲೈಫ್ ಸ್ಟೈಲ್ ಡಿಸೀಸಸ್, ಜೀವನ ಶೈಲಿಯಿಂದ ಬರುವಂತಹ ಕಾಯಿಲೆಗಳು. ಅದರಲ್ಲಿ BP ಕಾಯಿಲೆ, ಹೈಪರ್ ಟೆನ್ಷನ್, ಡಯಾಬಿಟೀಸ್ ಮತ್ತು ಕ್ಯಾನ್ಸರ್. ಈಗ ತಾನೇ ಕ್ಯಾನ್ಸರ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಈ ಮೂರು ಕಾಯಿಲೆಗಳನ್ನ ನಾವು ಒಂದು ನಮ್ಮ ಜೀವನ ಶೈಲಿ ಉತ್ತಮವಾಗಿ ಇಟ್ಕೊಂಡ್ರೆ ಈ ಮೂರು ಕಾಯಿಲೆಗಳನ್ನ ನಾವು ತಡೆಗಟ್ಬೋದು. ಅದರಲ್ಲಿ ಮುಖ್ಯವಾಗಿ ರೆಗ್ಯುಲರ್ ವಾಕ್ ಮಾಡಿ, ಮತ್ತೆ ಒಂದು ಬ್ಯಾಲೆನ್ಸ್ಡ್ ಡಯಟ್ನ ಸೇವನೆ ಮಾಡಬೇಕು, ಮತ್ತೆ ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು ಜೀವನದಲ್ಲಿ, ಮತ್ತೆ ನಮ್ಮ ಫ್ಯಾಮಿಲಿ ಜೊತೆ ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು. ಇದ್ರ ಜೊತೆಗೆ ರೆಗ್ಯುಲರ್ ಆಗಿ ಡಾಕ್ಟರ್ಸ್ ಹತ್ರ ಹೆಲ್ತ್ ಚೆಕಪ್ಪಿಗೆ ಹೋಗೋದು. 35 ವರ್ಷ ಮೇಲ್ಪಟ್ಟವರು ಕ್ಯಾನ್ಸರ್ ಸ್ಕ್ರೀನಿಂಗ್ ಟೆಸ್ಟ್ ಇರುತ್ತೆ, ಸ್ಪೆಷಲಿ ಮಹಿಳೆಯರಿಗೆ ಗರ್ಭದ ಕೋಶದ ಕ್ಯಾನ್ಸರ್ ಮತ್ತೆ ಸ್ತನದ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಇದನ್ನು ಕೂಡ ಮಹಿಳೆಯರು ದಯವಿಟ್ಟು ನೀವು ಮಾಡಿಸ್ಕೊಳ್ಳಿ ಅಂತ ನಾನು ಈ ವೇದಿಕೆ ಮೂಲಕ ರಿಕ್ವೆಸ್ಟ್ ಮಾಡ್ಕೊತೀನಿ. ಮತ್ತೆ ಈಗ HPV vaccination ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ನನ್ನ ಒಂದು ರಿಕ್ವೆಸ್ಟು, ಎಲ್ಲ ಮಹಿಳೆಯರು ನೀವು ನಿಮ್ಮ ಹೆಣ್ಣು ಮಕ್ಕಳು ಸ್ಪೆಷಲಿ 9ರಿಂದ 14 ವರ್ಷದ ಹೆಣ್ಣು ಮಕ್ಕಳಿಗೆ ಏನೇನೋ ಗಿಫ್ಟ್ ಕೊಡ್ತೀವಿ ತಾಯಂದ್ರಾಗಿ, ಕೇವಲ 1,500 2,000 ರೂಪಾಯಿ ಒಂದು ವ್ಯಾಕ್ಸಿನೇಷನ್ ಆಗುತ್ತೆ. ನಿಮ್ಮ ಗೈನಕಾಲಜಿಸ್ಟ್ ಯಾರಿರ್ತಾರೆ ಅವ್ರನ್ನ ಕನ್ಸಲ್ಟ್ ಮಾಡಿ ಅವರಿಗೆ ಈ ವ್ಯಾಕ್ಸಿನೇಷನ್ ಕೊಟ್ಟರೆ ಇದು ಒಂದು ಒಳ್ಳೆ ಗಿಫ್ಟ್ ಆಗುತ್ತೆ ಆ ಮಕ್ಕಳಿಗೆ. ಅವರಿಗೆ ದೊಡ್ಡವರಾದ್ಮೇಲೆ ಸರ್ವೈಕಲ್ ಕ್ಯಾನ್ಸರ್ ಸಮಸ್ಯೆ ಅವರಲ್ಲಿ ಕಂಡು ಬರೋದಿಲ್ಲ. ಸೊ ಎಲ್ಲ ತಾಯಂದ್ರು ಎಷ್ಟು ಜನ ಈ ವ್ಯಾಕ್ಸಿನೇಷನ್ ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ? ದಯವಿಟ್ಟು ಕೈ ಎತ್ತುತ್ತೀರಾ? ಮನ್ಸ್ ಮಾಡಿದ್ದೀರಾ? ಆಯ್ತು, ನಮ್ಮ SSK ಟ್ರಸ್ಟ್ನು ನೀವು ಸಂಪರ್ಕಿಸಿ, ನಾವು ಕೂಡ ಕೈಲಾದಷ್ಟು ಕಡಿಮೆ ದರದಲ್ಲಿ ಈ ವ್ಯಾಕ್ಸಿನೇಷನ್ನ ನಿಮ್ಮ ಮಕ್ಕಳಿಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದ್ರ ಜೊತೆಗೆ ನಾವು ಸರ್ಕಾರದಲ್ಲಿ ಈಗ ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡನೆ ಮಾಡಿದ್ರು. ಈಗ ನಮ್ಮ GDPನಲ್ಲಿ ಕೇವಲ 2%ನಷ್ಟು ಮಾತ್ರ ಆರೋಗ್ಯಕ್ಕೆ ಕ್ಷೇತ್ರಕ್ಕೆ ಸರ್ಕಾರ ಬಜೆಟ್ನಲ್ಲಿ ಗ್ರ್ಯಾಂಟ್ಸ್ ಕೊಡ್ತಾ ಇದೆ. ನಾವು ಎಷ್ಟು ಕಡೆ ಈಗ MP ಆಗಿ 8 ತಿಂಗಳಾಗಿದೆ, ಸಾರ್ವಜನಿಕರು ಬಂದು ಕೇಳ್ತಾರೆ, ನಮ್ಮ PHCನಲ್ಲಿ ಡಾಕ್ಟರೇ ಇರೋದಿಲ್ಲ, ಡಾಕ್ಟರ್ ಇದ್ರೆ ಮೆಡಿಸಿನ್ ಇರೋದಿಲ್ಲ, ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನಲ್ಲಿರೋ ವ್ಯವಸ್ಥೆ ಇನ್ನೂ ಚೆನ್ನಾಗಾಗಬೇಕು ಅಮ್ಮ. ಆಮೇಲೆ ಕ್ಯಾನ್ಸರ್ ಪೇಷಂಟ್ಸು, ಕ್ಯಾನ್ಸರಿನ ಒಂದು ಟ್ರೀಟ್ಮೆಂಟ್ ಖರ್ಚು ಬಹಳನೇ ಆರ್ಥಿಕವಾಗಿ ಅವರಿಗೆ ಹೊರೆ ಆಗುತ್ತೆ. ಇವರು ಕೂಡ ನಿಮ್ಮ ಟ್ರಸ್ಟಿಂದ ನೀವು ಕ್ಯಾನ್ಸರ್ ಆಯಿತು ಅಥವಾ ಡಯಾಲಿಸಿಸ್ಸಿಗೆ ಮತ್ತೆ ಇನ್ನೂ ಕೆಲವು ರಕ್ತ ಸಂಬಂಧಿತ ಕಾಯಿಲೆಗಳಿಗೆ ಏನಾದರೂ ಒಂದು ಫಂಡ್ ಮಾಡ್ತೀರಾ ಅಂತ ಕೇಳ್ಕೊಂಡು ಬರ್ತಾರೆ. ಈಗ ಸದ್ಯದಲ್ಲಿ ನಾವು ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಕ್ಯಾನ್ಸರ್ಗೋಸ್ಕರ ನಮ್ಮ ಇಡೀ ಭಾರತ ದೇಶದಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನಲ್ಲಿ ಕ್ಯಾನ್ಸರ್ ಡೇ ಕೇರ್ ಸೆಂಟರ್ಸ್ನ ಓಪನ್ ಮಾಡಬೇಕು ಅಂತ ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ. ಮತ್ತೆ 70 ವರ್ಷ ಮೇಲ್ಪಟ್ಟವರು ಅವ್ರಿಗೂ ಕೂಡ ಫ್ರೀಯಾಗಿ ನಾವು ಹೆಲ್ತ್ ಸರ್ವಿಸಸ್ ಕೊಡಬೇಕು ಅಂತ ಅದು ಕೂಡ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ದಾರೆ. ಇದ್ರ ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳು, ಸರ್ಕಾರಿ ವ್ಯವಸ್ಥೆಗಳನ್ನ ನಾವು ಯಾವ ರೀತಿ ಬಲಪಡಿಸಬೇಕು ಅನ್ನೋದು ಒಂದು ದೊಡ್ಡ ಚಾಲೆಂಜ್ ಆಗಿದೆ. ಆರೋಗ್ಯ ಸಮಿತಿಯಲ್ಲಿ ನಾನು ಕೂಡ ಸ್ಟ್ಯಾಂಡಿಂಗ್ ಕಮಿಟಿನಲ್ಲಿ ಮೆಂಬರ್ ಆಗಿದ್ದೀನಿ. ಆದ್ರಿಂದ ನಮ್ಮ ಭಾರತ ದೇಶದಲ್ಲಿರುವಂತಹ ಬೇರೆ ಬೇರೆ ಸ್ಟೇಟ್ಸ್, ಮೊನ್ನೆ ತಾನೇ ಚೆನ್ನೈ, ಗೋವಾ ಮತ್ತೆ ಕರ್ನಾಟಕದಲ್ಲಿರುವಂತಹ ಹೆಲ್ತ್ ಮಿನಿಸ್ಟ್ರಿ ಅವ್ರ ಜೊತೆ ನಾವು ಚರ್ಚೆ ಮಾಡಿಬಿಟ್ಟು ಅಲ್ಲಿರುವಂತಹ ಹೆಲ್ತ್ ಔಟ್ಕಮ್ಸ್ ಏನು ಅಂತ, ಅದರಲ್ಲಿ ಮೆಟರ್ನಲ್ ಮಾರ್ಟಾಲಿಟಿ ರೇಟ್ ಅಂತ ಇರುತ್ತೆ, ಇನ್ಫೆಂಟ್ ಮಾರ್ಟಾಲಿಟಿ ರೇಟ್ ಅಂತ ಇರುತ್ತೆ, ಮತ್ತೆ ಒಟ್ಟಾರೆ ನಮ್ಮ ಆರೋಗ್ಯ ವ್ಯವಸ್ಥೆ ಯಾವ ರೀತಿ ಇದೆ, ಇಲ್ಲಿರುವಂತಹ ಚಾಲೆಂಜಸ್ ಏನು, ಗ್ಯಾಪ್ಸ್ ಏನು ಅನ್ನೋದ್ರ ಬಗ್ಗೆ ಒಂದು ಸುದೀರ್ಘ ಚರ್ಚೆ ಆಗಿದೆ. ಇದರಲ್ಲಿ ನಾನು ಕೇಳೋದೇನು ಅಂದ್ರೆ, ಖಾಸಗಿ ಸಂಸ್ಥೆಗಳು, ಪ್ರೈವೇಟ್ ಕಂಪನೀಸ್ ಅಂತ ಹೇಳ್ತೀವಲ್ಲ, ಒಂದು PPP ಮಾಡೆಲ್ನ ಸೆಟಪ್ ಮಾಡಬೇಕಾಗುತ್ತೆ. ಅಂದ್ರೆ ಖಾಸಗಿ ಮತ್ತು ಸರ್ಕಾರಿ ಸಂಸ್ಥೆಯ ಸಹಭಾಗಿತ್ವ ಅಂತ. ಈ ರೀತಿಯ ಮಾಡೆಲ್ ಸೆಟಪ್ ಮಾಡಿದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನೇ ಸಮಸ್ಯೆಗಳಿದ್ರೆ, ಆರ್ಥಿಕ ಸಮಸ್ಯೆ ಇರ್ಬೋದು, ಡಾಕ್ಟರ್ ಸಮಸ್ಯೆ ಇರ್ಬೋದು, ಮೆಡಿಸಿನ್ ಸಮಸ್ಯೆ, ಇನ್ವೆಸ್ಟಿಗೇಷನ್ ಸಮಸ್ಯೆ, ಈ ಒಂದು ಪಾರ್ಟ್ನರ್ಶಿಪ್ ಮಾಡಿಕೊಂಡ್ರೆ, ಒಂದು ಒಡಂಬಡಿಕೆ ಇತ್ತು ಅಂದ್ರೆ ಈ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ನ, ಸರ್ಕಾರಿ ಆಸ್ಪತ್ರೆಗಳನ್ನ ನಾವು ಬಲಪಡಿಸ್ಬೋದು ಆರ್ಥಿಕವಾಗಿ. ಇದ್ರ ಜೊತೆಗೆ ಸಾಕಷ್ಟು ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿಗಳು ಕೂಡ ತಮ್ಮ ಒಂದು ಪ್ರಾಫಿಟ್ನಲ್ಲಿ CSR ಅಂತ ಒಂದು ಇನಿಷಿಯೇಟಿವ್ ಇರುತ್ತೆ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ. ಅವರು ಕೂಡ ಹೆಲ್ತ್ ಕೇರ್ಗೆ ಮತ್ತೆ ಎಜುಕೇಷನ್ಗೆ ತಮ್ಮ ಒಂದು ಪ್ರಾಫಿಟ್ಸ್ನಲ್ಲಿ ಅವರು ಕೂಡ ಸಮಾಜ ಸೇವೆಯನ್ನು ಮಾಡ್ಬೋದು. ಇದನ್ನು ಕೂಡ ನಾವು ಒತ್ತು ಕೊಟ್ಟು ಈ ಒಂದು ಮೀಟಿಂಗ್ನಲ್ಲಿ ಚರ್ಚೆ ಮಾಡಿದ್ವಿ. ಮತ್ತೆ ಜೊತೆಗೆ ಎಷ್ಟೋ ಸಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ಇನ್ವೆಸ್ಟಿಗೇಷನ್ ಅಂದರೆ CT scan ಇರ್ಬೋದು ಅಥವಾ ಅಲ್ಟ್ರಾಸೌಂಡ್ ಸ್ಕ್ಯಾನ್, MRI scan ಇದರ ವ್ಯವಸ್ಥೆ ಇರೋದಿಲ್ಲ. ಆ ಸಮಯದಲ್ಲಿ ಏನ್ ಮಾಡ್ಬೋದು ಅಂದ್ರೆ ಒಂದು ಸೆಟಪ್ ಇರುತ್ತೆ, ಹಬ್ ಅಂಡ್ ಸ್ಪೋಕ್ ಮಾಡೆಲ್ ಅಂತ. ಅಂದ್ರೆ ಎಲ್ಲ PHC ಆಯ್ತು ಅಥವಾ ನಮ್ಮ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಂತ ಇರುತ್ತೆ ಅಥವಾ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಂತ ಇರುತ್ತೆ. ಅಲ್ಲಿ ಒಂದು ಇಂಟರ್ನೆಟ್ ಮೂಲಕ ನಾವು ಅಲ್ಲಿ ತೆಗೆದಿರುವಂತಹ ಚಿತ್ರಗಳನ್ನು ಡಿಜಿಟಲ್ ಟೆಕ್ನಾಲಜಿ ಮೂಲಕ ಮೇನ್ ಸೆಂಟರಿಗೆ ಅಥವಾ ಒಂದು ಖಾಸಗಿ ಆಸ್ಪತ್ರೆಯಲ್ಲಿರುವಂತಹ ಲ್ಯಾಬ್ಗಳಿಗೆ ಅದನ್ನ ಕಳಿಸಿದ್ರೆ ಅಲ್ಲಿರುವಂತಹ ರೇಡಿಯಾಲಜಿಸ್ಟು ಸರಿಯಾದ ಒಂದು ಒಪಿನಿಯನ್ ಕೊಡ್ತಾರೆ. ಇದು ಕೂಡ ನಮ್ಮ ಸರ್ಕಾರಿ ವ್ಯವಸ್ಥೆನಲ್ಲಿ ಏನೇ ಒಂದು ಗ್ಯಾಪ್ಸ್ ಇದ್ರೆ ಅದನ್ನು ಕೂಡ ಸರಿ ಮಾಡ್ಕೊಡ್ಲಿಕ್ಕೆ ಬಹಳನೇ ಒಂದು ಒಳ್ಳೆ ವ್ಯವಸ್ಥೆ ಆಗುತ್ತೆ. ಇದ್ರ ಜೊತೆಗೆ ಸಾಕಷ್ಟು ದಾನಿಗಳು ಕೂಡ ಮುಂದೆ ಬಂದು ಅವರು ಕೂಡ ಈಗ ನೀವು ನೋಡ್ತಾ ಇದ್ದೀರಾ, ನಮ್ಮ ಕರ್ನಾಟಕದಲ್ಲಿ ಅಜೀಂ ಪ್ರೇಮ್ಜಿ ಅವರು ಕೂಡ ಬಿಸಿಯೂಟದ ವ್ಯವಸ್ಥೆಯಲ್ಲಿ ಎಗ್ ಸರ್ಕಾರಿ ಶಾಲೆಗಳಲ್ಲಿ ನಾವು ಮೊಟ್ಟೆಗಳನ್ನ ಮಕ್ಕಳಿಗೆ ಕೊಡ್ತೀವಿ. ಅದರಲ್ಲಿ ಅವರು ಕೂಡ ರಾಜ್ಯ ಸರ್ಕಾರದ ಜೊತೆಗೆ ನಾವು 5 ದಿನದಲ್ಲಿ ನನಗನ್ಸುತ್ತೆ 4 ದಿನಗಳ ಮಟ್ಟಿಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಪೋರ್ಟ್ ಮಾಡ್ತಾ ಇದೆ. ಸೊ ಈ ರೀತಿ ಖಾಸಗಿ ಸಂಸ್ಥೆಗಳು, ದಾನಿಗಳು ಮತ್ತೆ NGOs ಮುಂದೆ ಬಂದ್ರೆ ನಮ್ಮ ದೇಶದಲ್ಲಿರುವಂತಹ ಸರ್ಕಾರಿ ಆರೋಗ್ಯ ವ್ಯವಸ್ಥೆಯನ್ನ ಬಲಪಡಿಸ್ಬೋದು ನಾವು ಅಂತ. ಮತ್ತೆ ಒಟ್ಟಾರೆ ಹೇಳಬೇಕು ಅಂದ್ರೆ ಇವತ್ತು ಗುರುಗಳು ನನಗೆ ಆರೋಗ್ಯದ ಬಗ್ಗೆ ಮಾತಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಕಳೆದ ಬಾರಿ ನಾನು ತರಳಬಾಳು ಹುಣ್ಣಿಮೆಗೆ ಬಂದಾಗ ನಾನಿನ್ನ MP ಆಗಿರ್ಲಿಲ್ಲ. ಸೊ ಇವತ್ತು MP ಆಗಿ ನಾವು ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿ ಆರೋಗ್ಯ ವ್ಯವಸ್ಥೆಯನ್ನು ಬಲಪಡಿಸ್ಬೋದು ಅನ್ನೋದ್ರ ಬಗ್ಗೆ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಮತ್ತು ಇವತ್ತು ನಮ್ಮ ಬರದ ಭೂಮಿಗೂ ಸಹ ನೀರೊದಗಿಸಿದಂತಹ ಮಹಾನ್ ಕಾರ್ಯದಲ್ಲಿ ಪೂಜ್ಯರು ಪರಿಶ್ರಮಿಸಿದ್ದಾರೆ. ನಮ್ಮ ಮಾವನವರು ಅವರು ಕೂಡ ಯಾವಾಗ್ಲೂ ಶ್ರೀಗಳಿಗೆ ನೀರ್ ಸ್ವಾಮಿ ಅಂತ ಕರೀತಾರೆ, ನೀರ್ ಸ್ವಾಮಿ ಅಂತ ಅಪ್ಪಾಜಿಯವರು. ನಾನು ಬರುವಾಗ ಕೂಡ ಅವ್ರಿಗೆ ಹೇಳ್ದೆ ಹಿಂಗೆ ಭರಮಸಾಗರಕ್ಕೆ ಹೋಗ್ತಾ ಇದ್ದೀನಿ ಅಂತ. ಹೌದಾ, ನೀರ್ ಸ್ವಾಮಿ ಅವ್ರ ಹತ್ರ ಹೋಗ್ತಾ ಇದೀಯಾ ಅಂತ ಹಿಂಗ ತಲೆ ಅಲ್ಲಾಡ್ಸಿದ್ರು. ನನ್ನ ಕೊನೆಯ ಮಾತುಗಳು ಏನು ಅಂದ್ರೆ, ನಮ್ಮ ಗುರುಗಳು ಸಮಾಜದಲ್ಲಿ ಶಿಕ್ಷಣ ದಾಸೋಹ ಜೊತೆಗೆ ಅವರು ವಿಶೇಷವಾಗಿ ತಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಮಕ್ಕಳಿಗೂ ಕೂಡ 2-3 ಬಾರಿ ನಮ್ಮ SSK trust ಮೂಲಕ ನೀವೆಲ್ಲ ಮಕ್ಕಳು ತಪಾಸಣೆ ಮಾಡಮ್ಮ, ಅವರಲ್ಲಿ ಏನೇ ಆರೋಗ್ಯದ ಸಮಸ್ಯೆ ಇದ್ರೆ ನೀವು ಅವರಿಗೆ ನಮಗೆ ಕರೆಕ್ಟಾಗಿ ಒಂದೊಂದು ಮಗುಗೆ ಗುರುಗಳ ಕಾಳಜಿ ಬಗ್ಗೆ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಮಗುದು ಒಂದು ಪುಸ್ತಕ ರಿಪೋರ್ಟ್ ರೆಡಿ ಮಾಡ್ಕೊಂಡಿದ್ದಾರೆ ಗುರುಗಳು. ಅವರ ಆರೋಗ್ಯದ ಒಂದು ರೆಕಾರ್ಡ್, ಅವರ ರಕ್ತಹೀನತೆ ಇದೆನಾ ಅಥವಾ ಬೇರೆ ಏನಾದರೂ ಆರೋಗ್ಯದ ಸಮಸ್ಯೆ ಇದೆನಾ ಅಂತ ನಮ್ಮ ಡಾಕ್ಟರ್ಸ್ ಜೊತೆ ಮಾತಾಡ್ಬಿಟ್ಟು ಈ ಮಕ್ಕಳಿಗೆ ಸರಿಯಾದ ಪೋಷಣೆಯನ್ನು ಕೂಡ ನಾವು ನಮ್ಮ ಹಾಸ್ಟೆಲ್ನಲ್ಲಿ ವ್ಯವಸ್ಥೆ ಮಾಡ್ತೀವಿ. ಅವರಿಗೆ ಏನಾದರೂ ಕೊರತೆ ಇದ್ರೆ ಕ್ಯಾಲ್ಶಿಯಂ ಅಥವಾ ವೈಟಮಿನ್ ಅಥವಾ ಐರನ್ ಟ್ಯಾಬ್ಲೆಟ್ಸು ಅದನ್ನ ನೀವು ಕೊಡಿ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಗುರುಗಳ ಸಂಸ್ಥೆಯಲ್ಲಿ ಮಲ್ಲಕಂಬ ವಿದ್ಯಾರ್ಥಿಗಳು ಸುಮಾರು ಜನ ಇದ್ದಾರೆ. ಈ ಮಕ್ಳಿಗೂ ಕೂಡ ಗುರುಗಳು ಒಂದು ಆರೋಗ್ಯ ತಪಾಸಣೆ ಮಾಡಿಬಿಟ್ಟು ಅವ್ರಿಗೂ ಕೂಡ ನೀವು ಸರಿಯಾಗಿ ನಿಮ್ಮ ಡಾಕ್ಟರ್ಸ್ ಇಂದ ಏನೇನು ಅಡ್ವೈಸ್ ಬರುತ್ತೆ ಅದನ್ನು ಕೂಡ ನಾವು ಪಾಲಿಸ್ತೀವಿ ಅಂತ ಹೇಳಿದ್ರು. ಗುರುಗಳ ಹೃದಯ ನಿಜವಾಗ್ಲೂ ಮಾತೃ ಹೃದಯ ಅಂತ ನನಗೂ ಕೂಡ ಅನ್ನಿಸ್ತಾ ಇದೆ. ಮತ್ತೆ ಕೊನೆಯದಾಗಿ ನಮ್ಮ ಗುರುಗಳಿಗೆ ರಾಷ್ಟ್ರ ಮಟ್ಟದಲ್ಲಿ ಪದ್ಮಶ್ರೀ, ಪದ್ಮಭೂಷಣ್ ಮತ್ತೆ ಪದ್ಮವಿಭೂಷಣ್ ಈ ರೀತಿಯ ಒಂದು ಗೌರವ ನಮ್ಮ ಗುರುಗಳಿಗೆ ಕೊಡಬೇಕು ಅಂತ ನಾನು ಕೂಡ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಕೇಳ್ಕೊಳ್ತೀನಿ. ಇಲ್ಲಿ ನೆರೆದಿರುವಂತಹ ಎಲ್ಲ ಭಕ್ತರಿಗೂ ಕೂಡ ತರಳಬಾಳು ಹುಣ್ಣಿಮೆಯ ವೇದಿಕೆಯ ಮೂಲಕ ಒಟ್ಟಾರೆ 9 ದಿನ ವಿವಿಧ ವಿಷಯಗಳ ಬಗ್ಗೆ ಗುರುಗಳು ಜನಸಾಮಾನ್ಯರಲ್ಲಿ ಅರಿವು ಮೂಡಿಸ್ತಾ ಇದ್ದಾರೆ. ಇಂಥ ಅರಿವಿನ ಜಾತ್ರೆ ನಮ್ಮ ತರಳಬಾಳು ಹುಣ್ಣಿಮೆಯ ಜಾತ್ರೆ. ಇದೇ ರೀತಿ ಪ್ರತಿ ವರ್ಷ ಎಲ್ಲ ಭಕ್ತಾದಿಗಳಿಗೂ ಕೂಡ ಅರಿವು ಮೂಡಿಸಲಿ. ಈ ಅರಿವನ್ನ ನಾವು ಇಲ್ಲೇ ಬಿಡದೆ ನಮ್ಮ ನಿತ್ಯ ಜೀವನದಲ್ಲೂ ಕೂಡ ಪಾಲಿಸ್ಕೊಂಡು ಹೋಗಿ ಸದ್ಧರ್ಮ ಸತ್ಪ್ರಜೆಗಳಾಗಿ ನಮ್ಮ ಕರ್ತವ್ಯವನ್ನು ನಿಭಾಯಿಸುವಂತಾಗಲಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಶರಣು ಶರಣಾರ್ಥಿಗಳು.